ನಾವು ಚೆನ್ನಾಗಿ ಕಾಣಿಸ್ಬೇಕು, ಟೈಟಾಗಿ ಆಗಬೇಕು, ನಮ್ಮ ಸ್ಕಿನ್ನು ಸ್ಯಾಗ್ ಆಗಬಾರ್ದು ಅನ್ನೋದನ್ನೆಲ್ಲ ಅಂದ್ಕೊಂಡು ನಾವು ಏನೇನು ಮಾಡಿಸ್ಕೋಬೋದು, ಏನೇನು ಮಾಡಿಸ್ಕೋಬಾರ್ದು, ಅಥವಾ ಮಾಡಿಸ್ಕೊಳ್ಳೋದು ಸರಿನಾ ತಪ್ಪಾ?
ನೀವು ಏನೋ ಓವರ್ ಡ್ರಮ್ಯಾಟಿಕ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಓಕೆ ನಂಗೆ ಫುಲ್ ಟೈಟ್ ಆಗಿ ಸಿಕ್ಸ್ಟಿ ಇಯರ್ಸ್ ಇದ್ಬಿಟ್ಟು ಟ್ವೆಂಟಿ ಇಯರ್ಸ್ ಥರ ಕಾಣಬೇಕಂದ್ರೆ it's not possible.
ಹ್ಞೂ
ಅಂದರೆ ಫಿಲ್ಲರ್ಸ್ ಅಂತ ಬರುತ್ತೆ, ಬಾಟ್ಲಿನಮ್ ಟಾಕ್ಸಿನ್ ಅಂತ ಬರುತ್ತೆ, ಮತ್ತು ಒಂದು ಸ್ವಲ್ಪ ಮೆಷಿನ್ ಕೂಡ ಬರುತ್ತೆ, ವಿದೌಟ್ ಇಂಜೆಕ್ಷನ್ಸ್ ಕೂಡ ನಾವು ಮಾಡ್ತೀವಿ ಸುಮಾರು. It is effective, but realistically effective ಅಂತ ಹೇಳ್ತೀನಿ. ಸುಮ್ಮನೆ ಎಲ್ಲ ನಿಮಗೆ full you can't go back to twenty years of age from sixty. So ಆದಷ್ಟು don't use harsh soaps ಎಲ್ಲ ಯೂಸ್ ಮಾಡಬೇಡಿ. ಅಂದರೆ ತುಂಬ ಎಲ್ಲರಿಗೂ ಸ್ಯಾಂಡಲ್ ಸೋಪ್ ಯೂಸ್ ಮಾಡೋದೊಂದು ಹುಚ್ಚಿದೆ ನಮ್ಮ ಕಡೆ. ಸೊ ಯಾರನ್ನು ಕೇಳಿದ್ರೆ ಸ್ಯಾಂಡಲ್ ಸೋಪ್ ಯೂಸ್ ಮಾಡ್ತೀವಿ, ಇಲ್ಲಾಂದರೆ ಒಂದು ರೆಡ್ ಕಲರ್ ಸೋಪ್ ಬರುತ್ತೆ, ಆಂಟಿಬಯೋಟಿಕ್ ಸೋಪ್ಸ್, ಅದನ್ನು ಯೂಸ್ ಮಾಡ್ತೀವಿ ಅಂತ ಹೇಳ್ತಾರೆ. So avoid soaps. Simple coconut oil, liquid paraffin for older people, ಆ ಥರ ಸಿಂಪಲಾಗಿ ಯೂಸ್ ಮಾಡ್ಕೊಬೋದು. ಬಿಸಿಲಿಗೆ ಹೋಗ್ತೀರಾ, ಒಂದು ಸನ್ಸ್ಕ್ರೀನ್, ಸನ್ಸ್ಕ್ರೀನ್ ಆಗಲ್ವಾ ಒಂದು ಹ್ಯಾಟ್ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಾರ್ಫ್ ಹಾಕೊಳ್ಳಿ. There so many D simpler ways of treating things. ಅಷ್ಟು ಮಾಡಿದ್ರೂ ಸಾಕು.
ನೂರೊಂದು ನೂರೊಂದು ನೆನಪು.
ನಿಮಗೆಲ್ಲೂ ಯಾವತ್ತು ಈ ಆರ್ಟ್ ಫೀಲ್ಡಿಗೆ ಬರಬೇಕು, ಹೀರೋಯಿನ್ ಆಗಬೇಕು ಅಂತ ಯಾವತ್ತೂ ಅನಿಸಿಲ್ವಾ? ಅಥವಾ ಯಾವ್ದಾದ್ರು ಆಫರ್ಸ್ಗಳು ಇತ್ತಾ ನಿಮಗೆ?
Okay, so that's a different story. Actually ಅದು ನಂಗೆ ಆಫರ್ಸ್ ಬರ್ತಾ ಇತ್ತು.
ಹ್ಞೂ
ಅಂದರೆ ನಾನು ಸುಳ್ಯ ಅಂತ ಒಂದು ಜಾಗದಲ್ಲಿ ಎಮ್ ಬಿ ಬಿ ಎಸ್ ಮಾಡ್ತಾ ಇದ್ದೆ ಆವಾಗ.
Sullia, okay
ಹಾಂ, ಸೊ ಎಮ್ ಬಿ ಬಿ ಎಸ್ ಮಾಡುವಾಗ ಸುಮಾರು ಆಫರ್ಸ್ ಬಂದಿತ್ತಂತೆ. ಡ್ಯಾಡಿ ಅಲ್ಲಲ್ಲೇ ಕಟ್ ಮಾಡಿಬಿಡ್ತಾ ಇದ್ರು. ಸೊ ನನಗೆ ಸುದ್ದಿ ಕೂಡ ಬರ್ತಾ ಇದ್ದಿಲ್ಲ.
okay
ಅವ್ರಿಗೆ ಅಪ್ರೋಚ್ ಮಾಡ್ತಾ ಇರುವಾಗ ಡೈರೆಕ್ಟರ್ಸು ಅವ್ರಿಗೆ ಇಲ್ಲ ಬೇಡ, ಶೀಸ್ ಡೂಯಿಂಗ್ ಮೆಡಿಕಲ್ ಅಂತ ಅವರೇ ಕಟ್ ಆಫ್ ಮಾಡಿಬಿಡ್ತಾ ಇದ್ರು. So I never got to know ಈ ಥರ ಆಫರ್ಸ್ ಬಂತು ಅಂತ.
okay
But mummy used to say Ganesh ಅವ್ರ ಯೂನಿಟಿಂದ ಬಂದಿತ್ತು ಆಫರು, ಆ್ಯಂಡ್ ಈವನ್ ನಾಗತಿಹಳ್ಳಿ ಚಂದ್ರಶೇಖರಿಂದ ಅವಾಗೆಲ್ಲ ಆಫರ್ಸ್ ಬಂದಿತ್ತು ಅಂತ mummy used to say. But I never got to know. ನಾನು ಸ್ಟಡೀಸಲ್ಲೇ ಇದ್ದೆ, ಸೊ ಅದೇ ಲೈನಲ್ಲಿ ಹೊಟ್ಟೋಗ್ಬಿಟ್ಟೆ ನಾನು.
okay.
After that still I used to always get fashion shows ಥರ ಬರ್ತಾಯಿತ್ತು ನನಗೆ, ಪ್ರಿಂಟ್ ಆ್ಯಡ್ಸ್ ಥರ ಬರ್ತಾಯಿತ್ತು, ಆ ಥರ ಎಲ್ಲ I always did.
okay
ಅಂದರೆ ಮೀಡಿಯಲ್ಲಿ I always been connected. ಏನೋ ಒಂದು ಟಿ ವಿ ಶೋಸು ರೆಸ್ಪೆಕ್ಟ್ ನನ್ನ ಫೀಲ್ಡಲ್ಲೇ ರಿಲೇಟೆಡು ಟಿ ವಿ ಶೋಸ್ ಮಾಡ್ತಾಯಿದ್ದೆ ನಾನು, ಆರ್ ಸ್ಕಿನ್ ಟಾಕ್ಸ್ ಮಾಡ್ತಾಯಿದ್ದೆ.
okay
So I always been in the news ಚಾನಲ್ಸಲ್ಲಿ ಮಾಡಿದ್ದೀನಿ, ರೇಡಿಯೋ ಚಾನಲ್ಸಲ್ಲಿ ಮಾಡಿದ್ದೀನಿ, ಮತ್ತು ತುಂಬಾ ಒಂದು ಆ್ಯಡ್ ಶೂಟ್ಸ್ ಮಾಡಿದ್ದೀನಿ, ಆ ಥರ ಎಲ್ಲ ಮಾಡಿದ್ದೀನಿ. Small small things I always kept in touch with the media, although I am not fully into the media ಅಂತ ಹೇಳ್ಬೋದು. ಆ್ಯಂಡ್ ನನಗದು ಇನ್ನೊಂದಿತ್ತು, ಮಮ್ಮಿ ವಾಸ್ ವೆರಿ ಗಾರ್ಜಿಯಸ್ ಅಂತ. ನನ್ನ ಪ್ರಕಾರ she was the most beautiful lady I've seen. I mean ನಮ್ಮೆಲ್ಲರಿಗೂ ಹಂಗೆ ಅನಿಸುತ್ತೆ.
of course of course.
So for me also she was the most gorgeous. So when I used to compare with her, I used to think ನಾನು ಅಲ್ಲಿ ಹೋಗ್ಬಿಟ್ಟು ನಾನು ಡಿಸಪಾಯಿಂಟ್ ಮಾಡಬಾರ್ದು, ಅವ್ರ ಅವ್ರ ಇಮೇಜ್ನ ನಾನು ಏನೋ ಕೆಟ್ಟದಾಗಿ ಆ್ಯಕ್ಟಿಂಗ್ ಮಾಡಿಬಿಟ್ಟು ಹಾಳು ಮಾಡಬಾರ್ದು ಅಂತ ನನಗೊಂದು ಇತ್ತು ಒಂದು ಮೈಂಡಲ್ಲಿ. That is another reason probably why I didn't pursue into that thing. ಆ ಥರ Yeah, I didn't focus because I always felt she was too good looking ಅಂತ.
ನೀವು ಸೀರಿಯಸ್ ಆಗಿ ಕಾನ್ಸಂಟ್ರೇಟ್ ಮಾಡಲಿಲ್ಲ ಅದನ್ನು.
So that is how my image of her was. That is how it was.
Okay, Yes ma'am. ಅಂದರೆ ವೈ ಐಶ್ವರ್ಯ ಅವರು ಈ ಸ್ಕಿನ್ನೇ ತೊಗೊಂಡಿದ್ದೇನಕ್ಕೆ ಅಂದರೆ ಡರ್ಮಟಾಲಜಿಗೆ ನೀವು ಕಾನ್ಸಂಟ್ರೇಟ್ ಮಾಡಿ ಈ ಒಂದು ಡಿಪಾರ್ಟ್ಮೆಂಟಲ್ಲೇ ನಾನು ಮಾಡಬೇಕು, ಅದು ಕೆಲಸ ಮಾಡಬೇಕು ಅಂತ ಅನಿಸಿದ್ದೇನಕ್ಕೆ? Why why that skin department?
Okay, see, I had two options ಇತ್ತು. ನನಗೆ ರ್ಯಾಂಕ್ಸ್ ತುಂಬ ಚೆನ್ನಾಗಿ ಬರ್ತಿತ್ತು ಆವಾಗ ಎಂಟ್ರೆನ್ಸಲ್ಲಿ ಕೂಡ. ಸೊ ನನಗೆ ಗೈನಕ್ ಇತ್ತು. ಲೈಕ್ ಗೈನಕ್ ಅಂದರೆ ಲೇಡೀಸ್ದು ಆಬ್ಸ್ಟೆಟ್ರಿಕ್ಸ್ ಆ್ಯಂಡ್ ಗೈನಕಾಲಜಿ ಅಂತ ಬರುತ್ತೆ, ಲೇಡೀಸ್ ಸಬ್ಜೆಕ್ಟ್ ಅದು. ಇನ್ನೊಂದು ಬಂದ್ಬಿಟ್ಟು ಡರ್ಮೆಟಾಲಜಿ ಅಂತ ಇತ್ತು. And I wanted only government seats. ನನಗೆ ಪೇಮೆಂಟ್ ಸೀಟ್ ಬೇಡ, ಬೇರೆ ಯಾವ್ದು ಮ್ಯಾನೇಜ್ಮೆಂಟ್ ಸೀಟ್ ಬೇಡ ಅಂತ ನಂಗೆ ಅದೊಂದು ಹಠ ಬೇರೆ ಇತ್ತು ಬೇರೆ. ಸೊ ಅದ್ರಲ್ಲಿ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಲ್ಲಿ ನನಗೆ ಡರ್ಮೆಟಾಲಜಿ ಸಿಕ್ತು. And Bangalore medical college walkable ನಮ್ಮ ಮನೆಯಿಂದ.
ಹಾಂ,
ಸೊ ಡ್ಯಾಡಿ ತುಂಬಾ ಪೊಸೆಸಿವ್ ಆ್ಯಂಡ್ ಓವರ್ ಪ್ರೊಟೆಕ್ಟಿವ್ ಕೂಡ. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ನನಗೆ ಮ್ಯಾಂಗ್ಳೂರಲ್ಲಿ ಸಿಕ್ಕಿತ್ತು ಸೀಟು. ಸೊ ಈ ಸೈಡ್ ಇಲ್ಲ, you have to be in Bangalore, ಅದೊಂದು ಕಾರಣ. ಸೆಕೆಂಡ್ ಕಾರಣ ಅಂದರೆ ನಂಗೆ ಚಿಕ್ಕದಿಂದ ಗ್ಲ್ಯಾಮರು ಒಂಥರ ಅದು ಲುಕಿಂಗ್ ಗುಡ್ಡು, ಗ್ರೂಮಿಂಗು ಅಂದರೆ mummy used to be always well groomed. So ನಂಗದೊಂದು ಯಾವಾಗಲೂ ಗ್ರೂಮಿಂಗ್ ಇರಬೇಕು, ಒಳ್ಳೆ ಸ್ಕಿನ್ ಇರಬೇಕು, ಹೇರು, ಅದು ನಂಗೆ ಯಾವಾಗಲೂ ಒಂಥರ ಫ್ಯಾಸಿನೇಷನ್ ಇತ್ತು. ಲೈಕ್ ಆಲ್ ಗರ್ಲ್ಸ್ ನನಗೂ ಆ ಫ್ಯಾಸಿನೇಷನ್ ಇತ್ತು. So I think I got an opportunity in a very good government college and government seat. So that is how I think it all fell in place. And I always liked this makeup ಆಗಲಿ, ಸ್ಕಿನ್ ಕೇರ್ ಆಗಲಿ, ಹೇರ್ ಕೇರ್ ಆಗಲಿ. And it's also includes leprosy also. It's not just about you know pimple, ಮೊಡವೆ ಅಷ್ಟೇ ಅಲ್ಲ, there's so much more. There is syndromes ಇದೆ, ವಿಟ್ಲಿಗೋ ಇದೆ, and lot of self confidence break ಆಗುತ್ತೆ because of skin and hair. So I wanted to work on the self confidence of people. So that is how I think I went into it. Was not just superficial. I used to always feel ಎಷ್ಟು ಹರ್ಟ್ ಆಗುತ್ತೆ ಲುಕ್ಸಿಂದ ಜನಕ್ಕೆ. So I wanted to do something there. ಆ ಥರ ಬಂದ್ಬಿಟ್ಟು I think it fell in place.
Okay. ಇವಾಗ ಅಮ್ಮನ ವಿಷಯ ನಾನು ಮತ್ತೆ ಮುಂದುವರಿಸ್ತೀನಿ. ಅದಕ್ಕೆ ಮುಂಚೆ ನಿಮ್ಮ ಪ್ರೊಫೆಷನ್ ಸಂಬಂಧಪಟ್ಟ ಒಂದೆರಡು ಪ್ರಶ್ನೆ ಕೇಳ್ತೀನಿ, ಯಾಕೆಂದರೆ ಜನಕ್ಕೆ ಇರೋ ಪ್ರಶ್ನೆಗಳನ್ನ ನನಗೆಷ್ಟು ತಲೆಗೊಳಿಯುತ್ತೋ ಅಷ್ಟು ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ.
Yeah, sure sure sure.
ಮಾ, ಇವಾಗ ಕೆಲವು ಸ್ಕಿನ್ ಟ್ರೀಟ್ಮೆಂಟ್ಸ್ ಅಂತ ಬರುತ್ತೆ, ಅಥವಾ ಕೂದಲಿಗೆ ಕೆಲವು ಟ್ರೀಟ್ಮೆಂಟ್ಸ್ ಅಂತ ಬರುತ್ತೆ, ಅದೆಲ್ಲ ಎಷ್ಟು ಸೇಫ್ ಅಂತ ಹೇಳ್ತೀರಾ ಆಸ್ ಎ ಡಾಕ್ಟರ್ ನೀವು?
ಓಕೆ, ಸಿ, ಆ್ಯಕ್ಚುಲಿ ನೋಡೋಕೆ ಹೋದರೆ if you do it through a doctor and a professional, trained professionals ಹತ್ರ ಮಾಡಿದ್ರೆ you don't have to worry about side effects.
Okay,
ಇವಾಗ ಹೆಂಗಾಗಿದೆ ಅಂದರೆ ಎಲ್ಲರೂ ಒಂದು ಟಾಮ್ ಡಿಕ್ ಆ್ಯಂಡ್ ಹ್ಯಾರಿ ಕೂಡ ಓಕೆ ಒಂದು ಸ್ಕಿನ್ ಮಾಡೋಕ್ಕೆ, ಸ್ಕಿನ್ ಕೇರ್ ಮಾಡೋಕೆ ಹೋಗ್ತಾರೆ. ಇನ್ಫ್ಲೂಯೆನ್ಸರ್ಸ್ ಇದೆ ಇವಾಗ, ಅದೊಂದು ಬೇರೆ ಪ್ರಾಬ್ಲಮ್ ಇದೆ. They will be talking about skin care, hair care.
ಹ್ಞೂ,
They don't have proof of what they are doing and they don't know how to treat it.
correct. ಇವತ್ತು ತುಂಬ ಜನ, ಸಾರಿ ನಮ್ಮ ಮಧ್ಯದಲ್ಲಿ ಮಾತಾಡ್ತಾ ಇರೋದಕ್ಕೆ, ತುಂಬ ಜನ ಇವತ್ತೆಲ್ಲರೂ Instagram and WhatsApp university doctors ಆಗ್ಬಿಟ್ಟಿದ್ದಾರೆ.
No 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 ಹಾಂ,
ನೀವು ಹೇಳಿದಾಗ ಇನ್ಫ್ಲುಯೆನ್ಸರ್ಸ್ ಎಲ್ಲರೂ ಅಂತಲ್ಲ, ಕೆಲವರು ಅದ್ರಲ್ಲಿ ನೋಡೋದನ್ನೆಲ್ಲ ಮಹಾನ್ ಸತ್ಯ, ಅದೇ ಪರಮ ಸತ್ಯ ಅಂತ ಅನ್ಕೊಂಡ್ಬಿಡ್ತೀವಿ ನಮ್ಮಂಥವ್ರು ಎಲ್ಲರೂ ಕಾಮನ್ ಪೀಪಲ್ಲು.
ಟ್ರೂ, ನಿಜ. ಗೂಗಲ್ ಡಾಕ್ಟರ್ಸ್ ಅಂತಲೂ ಹೇಳ್ತಾರೆ. ಟ್ರೂ, ನಿಜ ನಿಜ ನಿಜ.
ಸೊ ಅಂಥವ್ರಿಗೆ ಏನು ಟಿಪ್ಸ್ ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು?
ಸಿ, ನಾನು ಫಸ್ಟ್ ಆಫ್ ಆಲ್ ಹೇಳೋದೇನೆಂದರೆ don't go to a non qualified person because you don't know. Complication ಆದರೆ ಕೂಡ we can treat as doctors. And skin and hair ಅಂದರೆ you to live with it every day. Once you damage, the damage is forever. So you don't want to get into that kind of route. ಅದಕ್ಕೆ ಆದಷ್ಟು go to a professional person, professional advice. Don't take shortcuts. ಯಾವುದಕ್ಕೂ ಶಾರ್ಟ್ಕಟ್ ಅಂತ ಇರಲ್ಲ. ಲೈಫಲ್ಲಿ ಆಗಿರ್ಬೋದು, ಸ್ಕಿನ್ ಕೇರಲ್ಲಿ ಆಗಿರ್ಬೋದು, shortcut to success is not there. ನೀವು you have to go through a proper way and you should do in ಅಂದರೆ ಕರೆಕ್ಟಾಗಿ ಪ್ರೊಫೆಷ್ನಲ್ ಆಗಿ ಹೋಗಬೇಕು ಅಂತ I would advice.
ಆ ಪ್ರಾಸೆಸ್ ಆಗಲೇಬೇಕು.
ಪ್ರೊಸೆಸ್ಸಲ್ಲೇ ಹೋಗಬೇಕು. There's no shortcuts to anything. ಯಾರಾದರೂ ಆ ಶಾರ್ಟ್ಕಟ್ ಇದೆ ಅಂತ ಹೇಳಿದ್ರೆ ಪಕ್ಕಾ it is not working.
And ಇವಾಗ ಪರ್ಟಿಕ್ಯುಲರ್ಲಿ ಈ ಸೀಸನ್ ನಮ್ಮ ಡಿಸೆಂಬರ್ ಜನವರಿ ತುಂಬ ಚಳಿ ಇರುತ್ತೆ, ಸ್ಕಿನ್ ಡ್ರೈ ಆಗುತ್ತೆ.
ಯಾ ಹೌದು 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 ಕರೆಕ್ಟ್.
ಸೊ ಏನು ಇದಕ್ಕೆ ಏನು ಟಿಪ್ಸ್ ಹೇಳ್ತೀರಾ? ಅಂದರೆ ನಮ್ಮ ಸ್ಕಿನ್ನ ನಾವು ಒಂಥರ ಹೈಡ್ರೇಟೆಡ್ ಆಗಿ ಆ ಡ್ರೈ ಆಗದೆ ಇರೋಗಿ ಇಟ್ಕೋಬೇಕು ಅಂದರೆ ಏನು ಹೇಳ್ತೀರಾ ನೀವು?
ಸಿ, ನಾನು I always believe in Indian skin ತುಂಬಾ ಒಳ್ಳೆ ಸ್ಕಿನ್ ಅಂತ. ಮತ್ತು ನಮ್ಮ ಇಂಡಿಯನ್ ಸ್ಕಿನ್ ಕೇರ್ ರೆಜಿಮೆನ್ಸ್ ಇದೆ ಅಲ್ಲ, ತುಂಬಾ ಸಿಂಪಲ್ ಆಗಿ ಎಫೆಕ್ಟಿವ್ ಆಗಿರುತ್ತೆ. ಸೊ ಆದಷ್ಟು don't use harsh soaps ಎಲ್ಲ ಯೂಸ್ ಮಾಡಬೇಡಿ. ಅಂದರೆ ತುಂಬ ಎಲ್ಲರಿಗೂ ಸ್ಯಾಂಡಲ್ ಸೋಪ್ ಯೂಸ್ ಮಾಡೋದಂತೂ ಹುಚ್ಚಿದೆ ನಮ್ಮ ಕಡೆ. ಸೊ ಯಾರನ್ನು ಕೇಳಿದ್ರೆ ಸ್ಯಾಂಡಲ್ ಸೋಪ್ ಯೂಸ್ ಮಾಡ್ತೀವಿ, ಇಲ್ಲಾಂದರೆ ಒಂದು ರೆಡ್ ಕಲರ್ ಸೋಪ್ ಬರುತ್ತೆ, ಆಂಟಿಬಯೋಟಿಕ್ ಸೋಪ್ಸ್, ಅದನ್ನು ಯೂಸ್ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ
ಸೊ ಅವಾಯ್ಡ್ ಸೋಪ್ಸ್. ಆದಷ್ಟು plain water or cleansers use ಮಾಡ್ಕೊಬೋದು. ಜೆಂಟಲ್ ಕ್ಲೆನ್ಸರ್ ಅಂತ ಬರುತ್ತೆ. And you can use a good moisturiser. ಅಷ್ಟಲ್ಲೇ you can maintain good moisturiser. ಯಾವಾಗ ಕಂಡುಹಿಡಿಬೋದು? Meet a dermatologist, because skin type ಪ್ರಕಾರ ನಾವು ಮಾಯಿಶ್ಚರೈಸರ್ ಕೊಡ್ತೀವಿ. Everybody skin is not same.
Correct.
ಅದೊಂದಿರುತ್ತೆ. But plus oily ಸ್ಕಿನ್ಗೆ moisturiser ಬೇಡ ಅನ್ಕೊಂತಾರೆ. That is wrong. You require everywhere you require. ಗಿಡಕ್ಕೆ ನೀರು ಹಾಕಿತ್ತರ. Without that your skin will not glow. You require the right moisturiser, the right skin care. Nothing is you know difficult ಹಂಗೆ ಮಾಡಕ್ ಹೋದ್ರೆ ನೀವು.
ಆಮೇಲೆ ಇನ್ನೊಂದಮ್ಮ, ಇವಾಗ ಅಂದರೆ ನಮ್ಮ ಗ್ಲಾಮರ್ ಫೀಲ್ಡ್, ಗ್ಲಾಮರ್ ಇಂಡಸ್ಟ್ರಿನಲ್ಲಿ ಕೆಲವರೆಲ್ಲ ಈ ಸ್ಕಿನ್ನ ಇನ್ನೂ ಟೈಟ್ ಮಾಡ್ಕೋಬೇಕು.
ಹಾಂ ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲ ಮೆಡಿಕಲಿ, ನಾನು ಅದು ವರ್ಡ್ಸ್ ನನಗೆ ಗೊತ್ತಿದೆ, ಬಟ್ ಸರಿನೋ ತಪ್ಪೋ ಗೊತ್ತಿಲ್ಲ, ತಪ್ಪು ತಪ್ಪು ಮಾಡೋ ನಾಳೆ ಹೋಗಿದ್ರೆ ಕರೆಕ್ಟಾಗಿ ತಿಳ್ಕೊಂಡು ಮಾತಾಡೋ ಅಂತ. ನನಗದಕ್ಕೆ ಆ ಟರ್ಮಿನಾಲಜಿ ವರ್ಡ್ಸ್ಗಳು ಗೊತ್ತಿದ್ರು ಅದು ನಂಗೆ ಡೌಟಲ್ಲಿರೋದ್ರಿಂದ ನಾನು ಆ ವರ್ಡ್ಸ್ ಯೂಸ್ ಮಾಡಲ್ಲ. ಸ್ಕಿನ್ ಟೈಟ್ ಆಗಬೇಕು, ಮುಖ ಹೆಂಗಾಗಿ ಕಾಣಬೇಕು ಅಂತ ಇದೆಲ್ಲ ನಾವು ನಮ್ಮ ಚೈಲ್ಡ್ಹುಡ್ಡಲ್ಲಿ ಕೇಳಿಲ್ಲ. ದೋ ನಾವೇನೋ ಓಲ್ಡ್ ಸ್ಕೂಲ್ ಇರ್ಬೋದೇನೋ, ನಮಗೆ ಗೊತ್ತಿಲ್ಲ ಅದು.
ಹೌದು ಹೌದು.
ನಾವು ನಮ್ಮ ಚೈಲ್ಡ್ಹುಡ್ಡಲ್ಲಿ ಇವನ್ನೆಲ್ಲ ಕೇಳಿಲ್ಲ. ಸೊ ಈ ಥರದ್ದೆಲ್ಲ ಎಷ್ಟು ಮಟ್ಟಿಗೆ ಪಾಸಿಬಲ್ ಆರ್ ಎಷ್ಟು ಮಟ್ಟಿಗೆ ರಿಸ್ಕ್ ಇದು? ಅಂದರೆ ನಮ್ಮ ಸ್ಕಿನ್ನನ್ನು ನಾವು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳೋದು, ನಾವು ಚೆನ್ನಾಗಿ ಕಾಣಿಸ್ಬೇಕು, ಟೈಟಾಗಿ ಆಗಬೇಕು ನಮ್ಮ ಸ್ಕಿನ್ನು, ಸ್ಯಾಗ್ ಆಗಬಾರ್ದು ಅನ್ನೋದನ್ನೆಲ್ಲ ಅಂದ್ಕೊಂಡು ನಾವು ಏನೇನು ಮಾಡಿಸ್ಕೋಬೋದು, ಏನೇನು ಮಾಡಿಸ್ಕೋಬಾರ್ದು, ಅಥವಾ ಮಾಡಿಸ್ಕೊಳ್ಳೋದು ಸರಿನಾ ತಪ್ಪಾ?
ಓಕೆ, ಸಿ, ಸರಿ ತಪ್ಪು ಅನ್ನೋದು ಅಗೇನ್ ನಿಮ್ಗೆ ಏನು ಎಕ್ಸ್ಪೆಕ್ಟೇಷನ್ ಇದೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. You should always have realistic expectation. ಸುಮ್ಮನೆ ನೀವು ಏನೋ ಓವರ್ ಡ್ರಮ್ಯಾಟಿಕ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು, ಓಕೆ, ನಂಗೆ ಫುಲ್ ಟೈಟ್ ಆಗಿ ಸಿಕ್ಸ್ಟಿ ಇಯರ್ಸ್ ಇದ್ಬಿಟ್ಟು ಟ್ವೆಂಟಿ ಇಯರ್ಸ್ ಥರ ಕಾಣಬೇಕಂದ್ರೆ it's not possible.
ಹ್ಞೂ ಹ್ಞೂ
ಆವಾಗಲೇ ಪ್ರಾಬ್ಲಮ್ಸ್ ಬರೋದು. ಯಾಕಂದ್ರೆ ನಾವು ಡಾಕ್ಟರ್ಸ್ ಹತ್ರ ಬಂದರೆ ನಾವು ಹೇಳ್ತೀವಿ, you corn do that, ಆ ಥರ ಎಲ್ಲ ಮಾಡೋಕ್ಕಾಗಲ್ಲ, ರಿಯಲಿಸ್ಟಿಕ್ ಆಗಿ ಒಂದು ಸ್ವಲ್ಪ ಲಿಫ್ಟ್ ಕೊಡ್ಬೋದು ಅಂತ ನಾವು ಹೇಳ್ತೀವಿ. ಅದು ಇಂಜೆಕ್ಟಬಲ್ಸ್ ಇರ್ಬೋದು, ಅಂದರೆ ಫಿಲ್ಲರ್ಸ್ ಅಂತ ಬರುತ್ತೆ, ಬಾಟ್ಲಿನಮ್ ಟಾಕ್ಸಿನ್ ಅಂತ ಬರುತ್ತೆ, ಮತ್ತೆ ಒಂದು ಸ್ವಲ್ಪ ಮೆಷಿನ್ ಕೂಡ ಬರುತ್ತೆ. ವಿದೌಟ್ ಇಂಜೆಕ್ಷನ್ಸ್ ಕೂಡ ನಾವು ಮಾಡ್ತೀವಿ ಸುಮಾರು. It is effective, but realistically effective ಅಂತ ಹೇಳ್ತೀನಿ. ಸುಮ್ಮನೆ ಎಲ್ಲ ನಿಮಗೆ full you can go back to twenty years of age from sixty. You should start early, start it properly. ಮತ್ತೆ ನಿಮಗೆ ಸೈಡ್ ಎಫೆಕ್ಟ್ಸ್ ಯಾವಾಗ ಆಗುತ್ತೆ? ತಿರ್ಗಾ ಯಾವುದೋ ಗೊತ್ತಿಲ್ಲದವ್ರ ಹತ್ರ ಏನೋ ಚೀಪಾಗಿ ಕೊಡ್ತಾ ಇದ್ದಾರೆ ಅಂತ ಪ್ರಾಡಕ್ಟ್ ಹೋಗ್ತೀರಾ ನೀವು, ಅವ್ರು ಏನೋ ಮಾಡಕ್ ಹೋಗ್ತಾರೆ, ಅದೇನೋ ಉಲ್ಟಾ ಹೋಗುತ್ತೆ, ಫೇಸ್ ಫುಲ್ ಚೇಂಜ್ ಆಗೋಗ್ಬಿಡ್ತೀವಿ. Can't look at the person, ಅವ್ರು ಯಾರಂತಾನೆ ಗೊತ್ತಾಗಲ್ಲ ನಿಮಗೆ.
exactly.
ಸುಮ್ಮನೆ ಫಿಲ್ ಮಾಡ್ತಾರೆ. Why do they fill? It's a business. So just to make money they'll fill you unnecessarily. It doesn't look nice. So ಕರೆಕ್ಟಾಗಿ ಹೋಗ್ಬಿಟ್ಟು ಕರೆಕ್ಟಾಗಿ ಮಾಡಿದ್ರೆ, ಹದವಾಗಿ ಮಾಡಿದ್ರೆ I think it's a good thing to do ಅಂತ ಹೇಳ್ತೀನಿ ನಾನು.
ಈಗ ಕೆಲವೊಂದು ನಾನು ನಮ್ಮ ಸಿನಿಮಾಗಳಲ್ಲೇ ನೋಡಿದ್ದೀನಿ, ಹೆಸರುಗಳು ಬೇಡ, ಅವ್ರುಗಳು ಈ ಸ್ಕಿನ್ ಟ್ರೀಟ್ಮೆಂಟ್ ಮಾಡ್ಕೊಂಡಿದ್ದಾರೆ, ತುಂಬ ದೊಡ್ಡ ದೊಡ್ಡ ಸ್ಥಾನದಲ್ಲಿರೋರು.
ಹಾಂ ಹಾಂ ಗೊತ್ತು.
ಬಟ್ ಅವ್ರ ಸ್ಕಿನ್ನೇ ಹೊಟ್ಟೋಗುತ್ತದು, ಆ ಮೊದಲ ಥರ ಎಲ್ಲ ಇಲ್ಲೆಲ್ಲ ಊದ್ದಂಗೆ ಆಗ್ಬಿಡುತ್ತೆ.
ಅದಕ್ಕೆ ಸರಿಯಾಗಿ ಮಾಡಿಲ್ಲ ಅಂದರೆ the face will look very ತುಂಬಾನೇ ಪಫಿ ಕಾಣಿಸುತ್ತೆ.
ಹಾ, ಓಕೆ,
ಪಿಲೋ ಫೇಸ್ ಅಂತ ಹೇಳ್ತೀವಿ ನಾವು. ಅದು ಫುಲ್ ಫೇಸೇ ಚೇಂಜ್ ಕಾಣುತ್ತೆ, because ಅದು ಎಷ್ಟಂತ ಲಿಫ್ಟ್ ಮಾಡ್ಬೋದು ನೀವು. See, as you grow older, skin ಕೆಳಗಡೆ ಬರುತ್ತೆ ಗ್ರಾವಿಟಿಯಿಂದ, ಅಂದರೆ ಫ್ಯಾಟ್ ಇರುತ್ತೆ ಸ್ಕಿನ್ ಕೆಳಗಡೆ. How much can you lift? You can't lift it fully up ಅಲ್ವಾ? You can't make you like a natural thing. ಆವಾಗ ನೀವು ಪ್ಲಾಸ್ಟಿಕ್ ಸರ್ಜರಿ ಅದೆಲ್ಲ ಬರುತ್ತೆ ನಿಮಗೆ.
ಹಾಂ,
ನೀವು ಇಲ್ಲ ಸರ್ಜರಿ ಬೇಡ, ಹಿಂಗೆ ಹೋಗಬೇಕು ನಾನ್ ಸರ್ಜಿಕಲ್ ಅಂದಾಗ ಇದೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ ನಿಮಗೆ. So it looks bad because it becomes too filled. Cheeks ತುಂಬ ದಪ್ಪ ಕಾಣುತ್ತೆ, ಲಿಪ್ಸ್ ತುಂಬ ದಪ್ಪ ಕಾಣುತ್ತೆ, because too much of quantity is been used, it's over done.
Okay. ಈ ಪ್ಲಾಸ್ಟಿಕ್ ಸರ್ಜರಿ ಅಂದ್ರೆ ನಾವು ಸಿನಿಮಾದಲ್ಲಿ ನೋಡೋ ನೋಡೋಂಗೆ ಮುಖನೇ ಬದಲಾಗ್ಬಿಡತ್ತಾ ಪ್ಲಾಸ್ಟಿಕ್ ಸರ್ಜರೀಸ್ ಆದ್ರೆ ಸಿನಿಮಾಲ್ ತೋರಿಸೋಂಗೆ?
ಹಾಂ ಹಾಂ ಇಲ್ಲ, ಅಷ್ಟೆಲ್ಲ ಆಗಲ್ಲ.
ಆಗಲ್ಲ.
ಅದೇನಂದ್ರೆ ಪ್ಲಾಸ್ಟಿಕ್ ಸರ್ಜರಿ ಅಂದರೆ ಬೇಸಿಕ್ಲಿ ಡಿಫ್ರೆಂಟ್ ಟೈಪ್ಸ್ ಬರುತ್ತೆ. ಫೇಸ್ ಲಿಫ್ಟ್ ಅಂತ ಹೇಳ್ತೀವಿ. ಫೇಸ್ ಲಿಫ್ಟ್ ಅಂದರೆ they put they lift your skin like this, you don't look different, your face is lifted ಅಷ್ಟೇ.
ಹಾಂ, okay. ಇದೆಲ್ಲ ಗೊತ್ತಿಲ್ಲ, ನಾವು ಸಿನಿಮಾಗಳಲ್ಲಿ ನಾವು ಮಾಡ್ಬೇಕು ಮುಂಚೆ ಇದೆಲ್ಲ ಸ್ಟಡಿ ಮಾಡ್ಬಿಟ್ಟು ಮಾಡ್ಬೇಕು ಇದನ್ನೆಲ್ಲಾನು. ಆಕಾರನೇ ಬದಲಾಗ್ಬಿಡುತ್ತೆ, ಇದೆಲ್ಲ ಬರುತ್ತೆ.
ಅದೆಲ್ಲ ಫುಲ್ ಫೇಸ್ ಟ್ರಾನ್ಸ್ಪ್ಲಾಂಟ್ ಆಗೋಗ್ಬಿಡುತ್ತೆ, ಯಾರೋ ಬೇರೆ, ಆ ಥರ ಎಲ್ಲ ಆಗಿಲ್ಲ.
ಹಾಂ,
ಫೇಸ್ ಟ್ರಾನ್ಸ್ಪ್ಲಾಂಟ್ಸ್ ಎಲ್ಲ hardly anybody does in the world.
Okay. And finally ನಮ್ಮ ಮುಖನ ನಾವು ಹೆಲ್ತಿಯಾಗಿ ಇಟ್ಕೊಳ್ಳೋಕ್ಕೆ ಮನೆ ಹೋಮ್ ರೆಮಿಡೀಸು, ಮನೆ ರೆಮಿಡೀಸ್ ನೀವು ಆ್ಯಸ್ ಎ ಡಾಕ್ಟರ್ ಏನು ನಮಗೆ ಸಜೆಸ್ಟ್ ಮಾಡ್ತೀರಾ?
Okay. Hmm See, first and foremost, what is inside is what is outside ಅಂತ ನಾನು ಹೇಳ್ತೀನಿ. You should eat healthy, ಕರೆಕ್ಟಾಗಿ ಮಲ್ಕೊಬೇಕು, ಸ್ಟ್ರೆಸ್ ಎಲ್ಲ ಕಡಿಮೆ ಮಾಡ್ಕೊಬೇಕು. ಅದರಲ್ಲೇ half of your skin will look good. ಅದ್ರ ಮೇಲೆ ನೀವು ಏನು ಮಾಡಬೇಕು ಅಂದರೆ ಕ್ಲೆನ್ಸರ್ ಅಂದರೆ ಮೈಲ್ಡ್ ಮಾಯ್ಶ್ಚರ್, ಮೈಲ್ಡ್ ವಾಷಿಂಗು, ಹಾರ್ಶಾಗಿ ವಾಶ್ ಮಾಡಬೇಕು, ಮಾಡೋಕೆ ಹೋಗ್ಬೇಡಿ. ಸುಮ್ಮನೆ you soap use ಮಾಡೋದು, ಸುಮ್ಮನೆ ಏನೇನು ಕೈ ಮುಟ್ಕೊಳ್ತಾ ಇರೋದು ಯಾವಾಗ ಯಾವಾಗಲೂ, don't do that. One good moisturiser ಆಯ್ತಾ? ಆಯ್ತು, ಕೋಕೋನಟ್ ಆಯಿಲ್ ಕೂಡ ಯೂಸ್ ಮಾಡ್ಕೊಬೋದು ನೀವು. It's not necessary that you have to use a high brand moisturiser ಅಂತ.
ಹಾಂ,
Simple coconut oil, liquid paraffin for older people, ಆ ಥರ ಸಿಂಪಲಾಗಿ ಯೂಸ್ ಮಾಡ್ಕೊಬೋದು. ಬಿಸಿಲಿಗೆ ಹೋಗ್ತೀರಾ, ಒಂದು ಸನ್ಸ್ಕ್ರೀನ್, ಸನ್ಸ್ಕ್ರೀನ್ ಆಗಲ್ವಾ, ಒಂದು ಹ್ಯಾಟ್ ಯೂಸ್ ಮಾಡ್ಕೊಳ್ಳಿ, ಅಂದ್ರೆ ಸ್ಕಾರ್ಫ್ ಹಾಕೊಳ್ಳಿ. There so many D simpler ways of treating things. ಅಷ್ಟು ಮಾಡಿದ್ರೂ ಸಾಕು ನೀವು ಆ್ಯಕ್ಚುಲಿ.
ನೀವಾಗಲೇ ಹೇಳಿದ್ರಿ life style is more important to keep skin healthy ಅಂತ.
Yes yes very important. ಹೌದು ಹೌದು ಹೌದು.
ಅಂದರೆ ಈ ಆಲ್ಕೋಹಾಲು ಮತ್ತೊಂದು ಮಗದೊಂದು ಎನಿಥಿಂಗ್ ಓವರ್ ಆದಾಗ it will effect the ಸ್ಕಿನ್ಗೆ ಎಫೆಕ್ಟ್ ಆಗುತ್ತಾ?
ಅಫ್ಕೋರ್ಸ್ ಅಫ್ಕೋರ್ಸ್ ನಿಮಗೆ ಒಳಗಡೆ ಏನಾಗ್ತಾ ಇದೆಯೋ ಇಂಟರ್ನಲ್ ಆರ್ಗನ್ಸಲ್ಲಿ ಫಸ್ಟ್ ಸ್ಕಿನ್ನಲ್ಲಿ ಕಾಣ್ಕೊಳ್ಳುತ್ತೆ.
ಹಾಂ,
Even before you get diabetes ಎಲ್ಲ we can diagnose diabetes, because ನಿಮ್ಮ ಸ್ಕಿನ್ ಕಲರೇ ಡಿಫ್ರೆಂಟ್ ಆಗುತ್ತೆ, ನಿಮ್ಮ ಸ್ಕಿನ್ ಸ್ಕಿನ್ ಟ್ಯಾಗ್ಸ್ ಅಂತ ಬರುತ್ತೆ, ಎಕ್ಸ್ಟ್ರಾ ಸ್ಕಿನ್ ಥರ ಬರುತ್ತೆ, ಸುಮಾರು ಒಂದು ಇಂಡಿಕೇಶನ್ಸ್ ಇರುತ್ತೆ that you going towards diabetes later in life ಅಂತ.
Okay.
Heart problems we can kind of ಕಂಡುಹಿಡಿಬೋದು ನಾವು, ರೀನಲ್ ಪ್ರಾಬ್ಲಮ್ಸ್ ಕಂಡುಹಿಡಿಬೋದು ನಾವು. Just skin will show everything. So ನಿಮ್ಗೆ ಏನು ತಿಂತೀರಾ ಅಂತ we can see. ನೀವು ತುಂಬಾ ಆಯಿಲಿ ಫುಡ್ಸ್ ತಿಂದರೆ ಆ್ಯಕ್ನಿ ಜಾಸ್ತಿ ಆಗುತ್ತೆ, you can get to know. ಮತ್ತೆ ನಿಮಗೆ every diet we can just look at like fortune tellers ಹೇಳ್ತಾರಲ್ಲ, ಆ ಥರ ನಾವು ನೋಡ್ಬಿಟ್ಟು ಹೇಳ್ಬೋದು ಯಾವ ಥರ ಈ ಮನುಷ್ಯನ ಲೈಫ್ ಸ್ಟೈಲ್ ಇದೆ, ಯಾವ ಥರ ಈ ಮನುಷ್ಯನ ಲೈಫ್ ಹೋಗುತ್ತೆ ಅಂತ ನಾವು ಕಂಡುಹಿಡಿಬೋದು ಆ್ಯಕ್ಚುಲಿ. ಅಷ್ಟು ಎಫೆಕ್ಟ್ ಆಗುತ್ತೆ ಸ್ಕಿನ್ನಿಗೆ.
ಆ್ಯಂಡ್ ಜನರಲಿ ಇದೊಂದು ನನ್ನ ಒಂದು ಪರ್ಸ್ನಲ್ ಕ್ವಶನ್ ಇದು, ಒಬ್ರೊಬ್ರಿಗೆ ಅಂದರೆ ನಾನು ಸುಮಾರು ನನ್ನ ಫ್ರೆಂಡ್ ಸರ್ಕಲಲ್ಲಿ ನೋಡಿದ್ದೀನಿ, ಚೆನ್ನಾಗಿದ್ದಾರೆ, that everything is fine, but ಇಲ್ಲಿ ಯಾಕೆ ಕಪ್ಪಾಗುತ್ತೆ ಸ್ಕಿನ್ನು?
ಹ್ಞೂ ಹ್ಞೂ Then we took him to the hospital. ಆವಾಗ dialysis is the only way ಅಂತ we started. Transplant was out, I mean rule out ಮಾಡಿದ್ರು because of the age factor. And one more ಅಂದರೆ ಲಿವಿಂಗ್ ಡೋನರ್ ಬೇಕಾಗುತ್ತೆ, and it'll take a longer time, and daddy didn't want a living donor because he actually gave up.